ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ, ನಮಗೂ ಗೊತ್ತಿದ್ದಿಲ್ಲ. ರಾತ್ರಿಗೆ ಮಳೆ ಬಂದ್ಬಿಟ್ಟದಾಗ ಮಾಡಂದ್ರೆ ಮಾಡಾಗ್ಯದ ನೋಡ್ರಿ. ಈಗ ರೀ ಫುಲ್ ಮಳೆ ಅದು ಬಂದದ ನೋಡ್ರಿ. ಈಗ ರಾತ್ರಿ ಬರೀ ಸಾಕ್ಸ್ ಸಾಕ್ಸ್ ಅಷ್ಟೇ ಒಣಗಿಸಿದ್ವಿ ನಾವು. ಈಗ ಮಳೆ ಬಂದದ ನೋಡ್ರಿ. ಈಗ ಮಸ್ತ್ ಅಂತ. ಈಗ ನಮ್ಮ ಅಣ್ಣದವ್ರು ಇಬ್ಬರು ರೆಡಿ ಆಗ್ಲತ್ತಾರ ನೋಡ್ರಿ. ಕಿಚನ್ ನೋಡಿ, ನಾ ರಾತ್ರಿನೇ ಎಲ್ಲ ಚಂದ ಸಾಫ್ ಮಾಡ್ಕೇಸಿಂದ್ರ ಮಕ್ಕೊಂಡಿದ್ದೆ. ಈಗ ಪಟ ಪಟ ಎಲ್ಲ ಅಡುಗೆ ಅದು ಮಾಡ್ಕೋಬೇಕು, ರೆಡಿ ಮಾಡಬೇಕು. ನಮ್ಮ ಮಿಕ್ಕೋಣ ಮುಖ ತೊಗೊಂಡನ ಈಗ ರೆಡಿ ಆಗಕತ್ತಾರ. ನಮ್ಮ ಚಿಕ್ಕು ಬ್ರಷ್ ಮಾಡಕತ್ತಾನ. ಇಬ್ರಿಗೆ ರೆಡಿ ಮಾಡಿ ಮತ್ತೆ ಸಿಗ್ತೀನಿ ರೀ ನಾನು ನಿಮಗೆ. ಮಿಕ್ಕು, ಗುಡ್ ಮಾರ್ನಿಂಗ್. ಅಣ್ಣ, ಗುಡ್ ಮಾರ್ನಿಂಗ್. ಇಲ್ಲ ನೋಡಿ, ಇಲ್ಲ ನೋಡಿ.
ಎಲ್ಲರಿಗೂ ಬೆಳಗಿನ ಶುಭೋದಯ. Good morning. Welcome to Ambika Santosh kutumba vlogs.
ಇಬ್ರು ಅಣ್ಣದವರು ಚಾ ರಸ್ತಿಲ್ಲಕತ್ತಾರ ನೋಡ್ರಿ. ಸ್ವಲ್ಪ ನಾ ವಿಡಿಯೋ ಎಡಿಟಿಂಗ್ ಮಾಡ್ಕೊಲತ್ತೀನಿ. ಟಿಫಿನ್ ಅಂದ್ರೆ ಅವ್ರ ಪಪ್ಪ ಬೈದು ಕೊಟ್ಟು ಬರ್ತಾರೆ ನೋಡ್ರಿ. ಅವ್ರ ಪಪ್ಪ ಏನೋ ಮನ್ಕೊಂಡಾರ. ಇವರಿಬ್ರು ಏನೋ ತಿಲ್ಲಕತ್ತಾರ. ಇವ್ರಿಗೆ ಬಿಟ್ಟು ಬರ್ತೀನಿ ಪಟ ಪಟ. ಏ, ಜಲ್ದಿ ತಿನ್ರಿ, ಜಲ್ದಿ ತಿನ್ರಿ, ಬೇಡ ಬೇಡ ಸೂಜದ ಹೈಕೋರ್ನ ಬಿಟ್ಟು ಬರ್ತೀನಿ. ಓಕೆ, ಜಲ್ದಿ ಜಲ್ದಿ. ನೋಡ್ರಿ, ಇಬ್ಬರಿಗೆ ಬಿಟ್ಟು ಬಂದಿದ್ದ. ಬಿಟ್ಟು ಬಂದ್ಬೇಕು ಸ್ವಲ್ಪ ವಿಡಿಯೋದೆಲ್ಲ ಕೆಲಸ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಈಗ ನಾ ಏನು ಮಾಡ್ತೀನಿ ಅಂದ್ರೆ ಪಾಸ್ತಾ ಮಾಡತ್ತೀನಿ. ಅವ್ರಿಬ್ರು ಹತ್ತರ, ಇಲ್ಲ ಮಮ್ಮಿ, ನಮ್ಮ ಪಾಸ್ತಾ ಬೇಕು, ನಾವು ಭಾಳ ದಿನ ತಿಂದಿಲ್ಲ ಅಂತ. ಅವಾಗ ಅವಾಗ ತಿನ್ನಿಸ್ತಾರೆ ನಡೀತದೆ, ಬಟ್ ಡೈಲಿ ಡೈಲಿ ತಿನ್ನಿಸ್ಬಾರ್ದು, ನಂಗೆ ಗೊತ್ತಾಗ್ತದೆ. ಈಗ ಏನು ಮಾಡ್ತೀನಿ ಅಂದ್ರೆ ಪಟ ಪಟ ಈಗ ಅವ್ರಿಗೆ ಸ್ವಲ್ಪ ಪಾಸ್ತಾದು ಮಾಡ್ಕೇಸಂದ್ರೆ ಕೊಟ್ಟು ಕಳಿಸ್ತೀನಿ. ಇನ್ನು ಅವ್ರಿಗೆ ಅವ್ರ ಪಪ್ಪ ಮನ್ಕೊಂಡಾರ. ಈಗ ಪಟ ಪಟ ಪಾಸ್ತಾದು ಮಾಡಿ ಎಲ್ಲ ಬಟ್ಟೆ ಎಲ್ಲ ಮಡ್ಚಿಟ್ಟು, ಹಾಸಿಗೆಲ್ಲ ಮಡ್ಚಿಟ್ಟು, ಕಸ ಗಿಸ ಎಲ್ಲ ನಾವು ಮಾಡ್ಕೋಬೇಕು. ಸ್ವಲ್ಪ ಹೊರಗೂ ಹೋಗ್ಬಾರ್ದ, ಹೋಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ ರೀ. ನೋಡಮ್ ಬರ್ರಿ, ಏನಾಗ್ತದೆ ನೋಡಕ್ ಹೋಗಿ. ನೋಡ್ರಿ, ನಾ ಪಾಸ್ತಾ ಮಾಡ್ಕೊಲತ್ತೀನಿ. ಇದ್ರಾಗ ನಾನು ಮೆಣ್ಸಿಕಾಯಿ, ಅವು ದೊಡ್ಡ ಮೆಣ್ಸಿಕಾಯಿ ಇರ್ತಾವಲ್ಲ, ಅವು ಕೊಯ್ಕೊಂಡಿನಿ. ಉಳ್ಳಾಗಡ್ಡಿ ಮತ್ತು ಟಮಾಟೆ ಹಾಕಿ ಫ್ರೈ ಮಾಡ್ಕೊಂಡಿನಿ. ಆಮ್ಯಾಗ ಉಪ್ಪು, ಅರ್ಶಿಣ, ಖಾರದ ಪುಡಿ ಮತ್ತಂದ್ರೆ ಅದು ಮೊನ್ನೆ ಚಿಕನ್ ಮಸಾಲ ಕುಟ್ಟಿಸ್ಕೊಂಬಂದೆಲ್ಲ ಅದು ಹಾಕೀನಿ. ಇಲ್ಲಾಂದ್ರೆ ಪಾಸ್ತಾ ಕುದಿಸ್ಕೊಂಡ್ಬಿಟ್ಟೆ ನೋಡ್ರಿ. ಇದಕ್ಕೆ ಎರಡಕ್ಕೂ ಮಿಕ್ಸ್ ಮಾಡಿ ಗರ ಗರ ತಿರ್ಗಿಸ್ಬಿಡ್ತೀನಿ ನೋಡ್ರಿ. ಪಾಸ್ತಾ ರೆಡಿ ಆಗ್ಬಿಡ್ತದೆ. ಈಗ ಪಾಸ್ತಾ ಇದ್ರೊಳಗೆ ಹಾಕೀನಿ. ಇದಕ್ಕೆ ಚಂದ ಈಗ ಗರ ಗರ ಈಗ ತಿರ್ಗಿಸ್ಕೊಂಡ್ರಿ ಭಾರಿ ಟೇಸ್ಟಿ ಆಗ್ತದೆ ನೋಡ್ರಿ ಇದು. ನೋಡ್ರಿ, ಒಂದು 5 ನಿಮಿಷ ಇದಕ್ಕೆ ಚಂದನತ್ತ ಉಮ್ಗಾಯ್ಲಿಕ್ಕೆ ಇಟ್ಟಿದೆ. ಈಗ ರೀ ಪಾಸ್ತಾ ಮಸ್ತ್ ರೆಡಿ ಆಗ್ಯದ ನೋಡ್ರಿ. ಜರ ತಣ್ಣಗಾಲಿಗೆ ಬಂದ್ ಮಾಡಿಬಿಡ್ತೀನಿ ಇದಕ್ಕೆ. ಆಮ್ಯಾಗ ಇವ್ರಿಬ್ರಿಗೆ ಪ್ಯಾಕ್ ಮಾಡ್ಕೊಡ್ತೀನಿ. ಅವ್ರ ಪಪ್ಪನಿಗೂ ಎಬ್ಸಿ ನೋಡ್ರಿ. ಶ್ರೀ, ಗುಡ್ ಮಾರ್ನಿಂಗ್. ಈಗ ಅವ್ರು ಟಿಫಿನ್ ಕೊಟ್ಟು ಬರತ್ತೆ, ನೀವೆಲ್ಲ ಬಡ ಬಡ ಚಂದ ಸಾಫ್ ಮಾಡ್ಕೊತೀನಿ ರೀ ಮನೆ. ನೋಡ್ರಿ, ಈಗ ಮಸ್ತ್ ಅನ್ನತ್ತ ಈಗ ಪಾಸ್ತಾ ರೆಡಿ ಆಗ್ಯದ, ಜರ ತಣ್ಣಗಾಗ್ಯದ. ಈಗ ಅವ್ರಿಬ್ರಿಗೆ ಹೋಗಿ ಅವ್ರ ಪಪ್ಪ ಕೊಟ್ಟು ಬರ್ತಾರೆ ನೋಡ್ರಿ. ಹೆಂಗಾಗ್ಯದ ಹೇಳ್ರಿ. ಈಗ ಮಸ್ತ್ ಕಾಣಿಸ್ಲತ್ತದಲ್ರಿ ಪಾಸ್ತಾ, ಏಕ್ದಮ್ ಟೇಸ್ಟಿ ಟೇಸ್ಟಿ. ಈಗ ಜರ ತಣ್ಣಗಾಗ್ಯದ. ಈಗ ಅವ್ರಿಗೆ ಕೊಟ್ಟು ಬರ್ಲತ್ತಾರ ಅವ್ರ ಪಪ್ಪ.
ನೋಡ್ರಿ, ಸಂತೋಷ್ ಅವ್ರು ಚಿಕ್ಕು ಮಿಕ್ಕುಗ ಈಗ ಟಿಫಿನ್ ತೊಗೊಂಡು ಹೋಗ್ಬಿಟ್ರೆ. ನಾ ಇಷ್ಟು ಬಡ ಬಡ ಈಗ ಹಾಸಿಗೆ ಎಲ್ಲ ಮಡ್ಚ್ಕೊಂಡೀನಿ. ಈಗೇನು ಮಾಡ್ತೀನಿ ಅಂದ್ರೆ ಬಟ್ಟೆ ಮಡ್ಸ್ಕೊತೀನಿ. ನಿನ್ನೆ ಬಟ್ಟೆ ಮಡ್ಸ್ಕೋದಲ್ಲಿ, ಯಾಕಂದ್ರೆ ಭಾಬಿ ಬಂದ್ಬಿಟ್ರು. ಆಮ್ಯಾಗ ಮಾತಾಡ್ಕೋತ ಆಮ್ಯಾಗ ನೀವು ನೋಡಿರ್ಬೇಕಂತ ನನಗೆ ಅನ್ನಿಸ್ತದ ವಿಡಿಯೋದಾಗ ಸ್ವಲ್ಪ ನಾ ಇಮೋಷ್ನಲ್ ಆಗ್ಬಿಟ್ಟಿದೆ. ಯಾಕಂತಂದ್ರೆ ನನ್ನೋರ್ದು ಅನ್ನೋರ್ದು ಒಬ್ಬರದು ಮದ್ವೆ ಅದ ರೀ. ಸೊ ಸಂತೋಷ್ ಹೋಗ್ಯಾರ ಅಂತ ಹೇಳತ್ತೀನಿ ಮಾತಿಲ್ಲ ಅಂದ್ರೆ ನಾ ಹೇಳ್ತಿದ್ವಿ ಇಲ್ಲ. ಯಾಕಂದ್ರೆ ನೋಡ್ರಿ, ನನಗೆ ನಮ್ಮ ಮನ್ಯಾಗ ಯಾರು ಏನೂ ಎದದ್ದು ಕಮ್ಮಿ ಇಟ್ಟಿಲ್ರಿ. ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತಿ ಮಾವ ನನಗೆ ಯಾವುದೇ ರೀತಿಯಿಂದ ಎಲ್ಲಿ ನನಗೆ ಹೋಗ್ಬೇಡನು ಅನ್ನಲ್ಲ, ಎಲ್ಲಿ ಭೀ ನಂಗೆ ಬರಬೇಡ ಅನ್ನಲ್ಲ. ಅವ್ರು ನನಗೆ ಏನು ಭೀ ಅನ್ನಲ್ಲ, ನನಗೆ ಅಷ್ಟು ಜೀವ ಮಾಡ್ತಾರ ಅವ್ರಿ. ನನಗೆ ಯಾವಾಗ ಭೀ ನನಗೆ ಹಿಂಗೆ ಹಿಂಗೆ ಇದು ಮಾಡಲ್ರಿ ಅವ್ರು, ಹಿಂಗೆ ಸೊಸೆ ಥರ ಟ್ರೀಟೇ ಮಾಡಲ್ಲ. ನನ್ನ ಮಗಳ ಜೀವ ಅಂದಂಗೆ ಮಾಡ್ತಾರೆ ನಮ್ಮ ಅತ್ತಿ ನಮ್ಮ ಮಾವ ನನಗೆ. ಒಂದು ಟೈಮ್ನಾಗ ಒಂದು ಮದ್ವೆ ಇತ್ರಿ, ಅದನ್ನು ನನ್ನ ನೋಡ್ದೆ ನೋಡ್ದೆ ಇತ್ರಿ. ಆ ದಿನ ರೀ ಇಡೀ ದಿನ ಅಳ್ಕೋತೆ ಕೂತಿದ್ನ. ನಾ ಅಷ್ಟು ಕೆಟ್ಟಕ್ಕಿದ್ದೀನೇನೋ, ನಾ ಅಷ್ಟೊಂದು ಇದು ಇದ್ದೀನೇನು, ಎಲ್ಲರ ಮನ್ಸಿಗೆ ಅಷ್ಟು ನೋವು ಮಾಡೀನಿ, ನಾ ನನಗಿಷ್ಟು ದೂರ ಮಾಡಿದ್ರಲ್ಲ ಎಲ್ಲರೂ ಕಲ್ತಂತೆ. ಮತ್ತು ಪ್ರೆಸೆಂಟ್ ಆ ಟೈಮ್ನಾಗ ನಾವು ಗುಲ್ಬರ್ಗಾನೇ ಇದ್ದಿದ್ರಿ. ಸಂತೋಷ್ ಬಂದ್ರೆ ನಾ ಬರಲ್ಲ ಮದ್ವಿಗೆ, ಅಟ್ಲೀಸ್ಟ್ ನಾನು ನಿನಗರೆ ಬಿಟ್ಟು ಬರ್ತೀನಿ, ನಡಿ ನೀ ಹೋಗಕತ್ತಿ ನಡಿ, ನಾ ಒಳಗೆ ಮಂಟಪದಾಗ ಬರಲ್ಲ, ನಿನ್ ಬಿಟ್ಟು ಕೆಸಿಂದ್ರ ಬರ್ತೀನಿ, ನೀ ಅಕ್ಕಿ ಕಾಳು ಹಾಕಿ ಬಾ ಅಂತಂದ್ರು. ಅಂದ್ರೆ ಭೀ ನಾ ಹೋಗ್ಲಿಲ್ಲ. ಅಂದ್ರೆ ಅಷ್ಟು ನನ್ನಿಂದ ಅಷ್ಟು ಸಿಟ್ಟದ ಅಂತಂದ್ರೆ ನನ್ನ ಮುಖ ನೋಡ್ಲಾರ್ದಷ್ಟು ಭೀ ಸಿಟ್ಟದ ನೋಡ್ರಿ ಅವ್ರಿಗೆ. ಇರ್ಲಿ ಬಿಡ್ರಿ, ನಾ ಯಾರನ್ನೂ ಟೆನ್ಷನ್ ತಗೋಲ್ಲ ನೋಡ್ರಿ. ನಾನು ನನ್ನ ಮನೆ ಚಂದ ಇದ್ದೀನಿ, ಅವ್ರವ್ರ ಮನೆ ಎಲ್ಲರೂ ಚಂದ ಇರಲಿ ಅಂತ ಒಂದೇ ದೇವ್ರಿಗೆ ಬೇಡ್ಕೊತೀನಿ ನಾ. ನಮ್ಮ ಮಂದಿ ಮಂದಿ ಹಂಗಿಲ್ಲ ನೋಡ್ರಿ. ಏನು ನನಗೆ ಅವ್ರು ತ್ರಾಸ ಕೊಟ್ರ, ನನ್ನ ಗಂಡಗ ನಮ್ಮ ಮನೆಯವ್ರಿಗೆ ತ್ರಾಸ ಕೊಟ್ರ, ನಾ ಅವ್ರಿಗೆ ತ್ರಾಸ ಕೊಡ್ಬೇಕಂತ ಕೇಸಿನ. ಯಾಕಂದ್ರೆ ಅವ್ರು ಭೀ ನಮ್ಮವ್ರ ಅಲ್ರಿ, ನಮ್ಮದೇ ನಾಲ್ಗಿ ನಮ್ಮದೇ ಹಲ್ಲ ಎಲ್ಲ ನಮ್ಮದೇ ಅಂದಂಗೆ ಇರ್ತದಲ್ಲ. ಆದ್ರೆ ನಾ ಏನು ತಿಳ್ಕೊಂಡಿದ್ ಗೊತ್ತಾ, ಅಟ್ಲೀಸ್ಟ್ ಒಂದು ಫೋನ್ ಕಾಲರೇ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದು. ಬಾ ಅಂಬಿಕಾ ಮದ್ವೆ ಅದ, ಆಗಿದ್ ಆಗ್ಯದ, ಹೋಗಿದ್ ಹೋಗ್ಯದ, ನೀ ಏನು ಭಾರಿ ಇದು ಇದು ಮಾಡಿಲ್ಲ, ಚಲೋ ನಿನಗೂ ಎರಡು ಮಕ್ಕಳು ಗಂಡ ಎಷ್ಟು ಚಂದ ಇದ್ದೀರಿ, ಲೈಫ್ನಾಗ ಮುಂದೆ ಬಂದಿರಿ, ಚಲೋ ಬರ್ರಿ ಈಗ ಹೋರಿ ಬರ್ರಿ ಅಂತ ಒಬ್ಬರ ಬಾಯಿ ನಿಂತನೂ ಬರಲ್ಲ ನೋಡ್ರಿ. ಅಲ್ಲಿದಲ್ಲಿ ನಮ್ಮ ಚೊಡಪುರದಾಗ ಕಾಕಾರಲ್ರಿ, ಅವ್ರು ಕರೀತಾರೆ ಪಾಪ, ಅವ್ರು ನನಗೆ ಎಲ್ಲದಕ್ಕೆ ಕರೀತಾರೆ ಅವ್ರು ನನಗೆ. ಇರ್ಲಿ ಬಿಡ್ರಿ, ನಾಳೆಗೆ ಮದ್ವೆ ಅದ ರೀ, ಇರಲಿ ರೀ, ಅವರೆಲ್ಲ ಎಂಜಾಯ್ ಮಾಡತ್ತಾರ ಮಾಡಲಕ್ಕ ಐತಲ್ಲ, ಇಷ್ಟಕ್ಕೆ ಮುಗೀತಲ್ಲ. ಈಗ ನಂದು ಅವ್ರದ್ದು ಎಲ್ಲರದು ರಿಲೇಷನ್ ಎಲ್ಲ ಖತಮಿ ಆಗ್ಲಕತ್ತದಲ್ಲ. ನನಗೇನು ಇದಿಲ್ರಿ, 13 ವರ್ಷ ಕಳ್ದೀನಂತ ಹೌದಿಲ್ಲ. ಈಗ ನಮ್ಮ ಮೇ 5ಕ್ಕೆ 2011ರದಾಗ ನಮ್ಮ ಮದ್ವೆ ಆಗ್ಯದ್ರಿ. ಅಂದ್ರೆ ಈಗ ನಮ್ಮ ಮದ್ವೆ ಆಗಿ 13 ವರ್ಷ ರನ್ನಿಂಗ್ ನಡ್ದದ. ಇಷ್ಟು ದಿನದಾಗೆ ಟೆನ್ಷನ್ ತೊಗೊಂಡಿಲ್ಲ, ಇಷ್ಟು ದಿನದಾಗ ನನಗೆ ಯಾರಿಗೂ ನೆನ್ಸಂಗೆ ಇಟ್ಟಿಲ್ಲ ನನ್ನ ಗಂಡ ನನ್ನ ಮಕ್ಕಳು ನನಗೆ. ಇರಲಿ, ತಲೆ ಖರಾಬ್ ಮಾಡ್ಕೋದಿಲ್ಲ. ನೀವೆಲ್ಲ ಕೇಳ್ತೀರಿ ಅದೇ ಅಲ್ಲದ ಇದೇ ಅಲ್ಲದ.
ನಿಮ್ಮ ತವ್ರ ಮನೆ ಅದ, ಓಪನ್ ಆಗಿ ಹೇಳ್ಬಿಡ್ತೀನಿ ರೀ, ನಿಮ್ಮ ತವ್ರ ಮನೆ ಎಲ್ಲದ ಅಂತ. ಹಿಂಗದ ನೋಡ್ರಿ ನನ್ನ ತವ್ರ ಮನೆ. ಅದಕ್ಕೆ ನೀವೇ ನಮ್ಮ ಬಂಧು ಬಳಗ, ನೀವೇ ನಮ್ಮ ಅಣ್ಣ ತಮ್ಮ, ನೀವೇ ನಮ್ಮ ಅಕ್ಕ ತಂಗಿ ಎಲ್ಲ. ಈಗ ನನಗೆ ನೀವು ಯೂಟ್ಯೂಬ್ ಫ್ಯಾಮಿಲಿ Ambika Santosh kutumbaದಾಗ ಎಷ್ಟು ಜನ ಇದ್ದೀರಿ, 4,500 ಜನ, ನೀವು ನಮ್ಮೋರು ನಾವು ನಿಮ್ಮೋರು ಅಂತ ಹೇಳ್ಕೊಕ್ ಇಷ್ಟಪಡ್ತೀನಿ. ಈಗ ನಾ ಜಾಸ್ತಿ ಡಿಸ್ಕಷನ್ ಮಾಡ್ಲಾರ್ದೆ ಈಗ ಬಡ ಬಡ ನಾ ಈಗ ಕೆಲಸ ಮಾಡ್ಕೊತೀನಿ ನೋಡ್ರಿ. ಮನ್ಸಿಗೆ ನೋವರೇ ಆಗ್ತದ, ಬಟ್ ಒಂದು ಯಾಕಡೋ ನಾನು ಒಂದು ಕಡೆ ತಪ್ಪು ಮಾಡಿರ್ಬೇಕೇನೋ, ಅಂಥ ತಪ್ಪನ್ನ ಮಾಡಿರ್ಬೇಕೇನೋ, ಭೂಮಿ ಮ್ಯಾಗ ಇರ್ಲಾರ್ದಂಥದ್ದು ತೋ ನಡೀತದ, ಹೌದಿಲ್ಲ? ಅಲ್ಲಿ ಬೇರೆಯವ್ರು ಮಾಡಿದ್ರೆ ಓಕೆ, ನಾ ಮಾಡಿದ್ರೆ ಎಲ್ಲ ತಪ್ಪ. ತಪ್ಪರೆ ತಿಳ್ಕೊಲಕ್ಕ ಸರಿಯರೇ ತಿಳ್ಕೊಲಕ್ಕ ನಂಗೆ ಗೊತ್ತದ. ನಾನು ಈ ಮಾತಿಗೂ ನನ್ನ ಬಳಿ ಫೋನ್ಸ್ ಬರ್ತಾವಂತ, ನೀ ಹಿಂಗೆ ಹೇಳ್ದೆ ನೀ ಹಂಗೆ ಹೇಳ್ದೆ ಅಂತ. ನನಗೇನು ಫರಕ್ ಬಿದ್ದಿಲ್ಲ, ನನ್ನಿಂದ ನಿಮಗೆ ಫರಕ್ ಬಿದ್ದಿಲ್ಲ ಅಂದ್ರೆ ನನಗೂ ಯಾರಿಂದ ಫರಕ್ ಬಿದ್ದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಿ ಈಗ ಎಲ್ಲ ಕೆಲಸ ಅದು ಎಲ್ಲ ಆಯಿತು ಮಸ್ತ್ ಅನ್ನತ್ತ. ಈಗ ಅನ್ನಕ್ಕೂ ಇಟ್ಟೀನಿ ರೀ. ಮತ್ತು ಈಗ ಇಷ್ಟು ಬಟ್ಟೆ ಅದು ಎಲ್ಲ ಮಡ್ಚ್ಕೊಂಡ್ಬಿಟ್ಟಿನಿ, ಎಲ್ಲ ಮಾಡೀನಿ. ಈಗ ಏನೇನು ಈಗ ಬಡ ಬಡ ಕಸ ಗುಡಿಸ್ಬೇಕು, ಮನೆ ಸಿಟ್ಬೇಕು, ಮತ್ತಂದ್ರೆ ಸ್ನಾನ ಮಾಡ್ಬೇಕು ನೋಡ್ರಿ. ಮತ್ತೇನು ಕೆಲಸ ಇಲ್ಲ ನೋಡ್ರಿ. ನಾನು ಬಡ ಬಡ ಮಾಡ್ಕೊತೀನಿ ಜರ, ಹೊರಗೆ ಹೋಗಿ ಬರೋದದ ಜರ. ಬರ್ರಿ, ರೂಟೀನ್ ಸ್ಟಾರ್ಟ್ ಅದ ಈಗ. ಬಡ ಬಡ ಈಗ ಬಟ್ಟೆ ಒಣಗಿಸ್ಕೊಂಬಿಟ್ಟು, ಹೌದಿಲ್ಲ? ಇದ್ರೆ ಬಿಡ್ಲಾರ ಕರ್ಮ ಅದ ರೀ ನಮಗೆ, ಹೌದಿಲ್ಲ? ಹೆಣ್ಮಕ್ಳಿಗೆ ಗುಣ ನಿನ್ ರಾತ್ರಿ ಹಾಕ್ಲಿಲ್ಲ ನಾ, ಯಾಕಂದ್ರೆ ಮಳಿ ಬಂದದ್ರಿ. ಮಳೆ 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 ಹೊಂಟದ್ರಿ. ಈಗ ಬಿಸಿ ಬಡ ಬಡ ಬಟ್ಟೆ ಹಾಕಿ ಜರ ಹೊರಗೆ ಹೋಗಿ ಬರ್ತೀನಿ, ಹೊರಗೆ ಹೋಗಿ ಬರ್ತೀನಿ ಜರ ಕೆಲಸ ಅದ. ಅನ್ನ ನೋಡ್ರಿ ಈಗ ಅನ್ನ ಅದ, ಪಾಸ್ತಾ ಅದ, ಎಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹೋಳ್ಕೊಂಡದ. ಅದು ಏನಂತಾರ ಅದು, ಅವು ಹಿಂಗೆ ಮೆಟ್ಗಿ ಟೈಪ್ ಇರ್ತಾವ ನೋಡ್ರಿ, ದೊಡ್ಡ ದೊಡ್ಡ ಕಾಳುಗಳ್ರಿ, ಅದಕ್ಕೆ ಏನೋ ಅಂತಾರ ನೋಡ್ರಿ, ನಂಗೆ ಹೇಳಕ್ ಬರಲಾಗ್ಯದ. ಅದಕ್ಕೆ ಪಲ್ಯ ಮಾಡೋದದ. ಆಯ್ತು, ಮೊಸರು ತೊಗೊಂಬಂದ ಸಂತೋಷ. ಚಪಾತಿ ಮಾಡ್ಬೇಕಂತಂದ ಸಂತೋಷ ಅಲ್ಲತನ ಫಸ್ಟ್ ನೀನು ಏನು ಕೆಲಸ ಎಲ್ಲ ಮುಗಿಸ್ಕೊಂಡು ಬಾ, ಆಮೇಲೆ ಮಾಡಕತ್ತಿ ಅಲ್ಲತನ. ಸ್ವಲ್ಪ ಹೋಗಿ ಬರ್ತೀನಿ. ಬಾಯ್ ಬಾಯ್. ನೋಡ್ರಿ ನಾವು ಹೊರಗೆ ಬಂದೀವಿ. ಡೆಲ್ಲಿದಾಗ ಬರೇ ಟ್ರಾಫಿಕ್ ಜಾಮ್ ಅಂದ್ರೆ ಟ್ರಾಫಿಕ್ ಜಾಮ್ ಇರ್ತದ ನೋಡ್ರಿ. ಈಗ ಹರ್ ಒಂದೊಂದು ನಿಮಿಷಕ್ಕೆ ಟ್ರಾಫಿಕ್ ಜಾಮ್ ಅದ ನೋಡ್ರಿ ಈಗ.
ನಾ ಭಾಬಿ ಇಬ್ರು ಹೊರಗೆ ಹೋಲತ್ತೀವಿ. ಜರ ಕೆಲ್ಸ ಅದ, ಜರ ಮುಗಿಸ್ಕೊಂಡ್ ಬರ್ತೀವಿ ಇಬ್ರು ಹೋಗಿ.
ನೋಡ್ರಿ, ಪಾಪ ಭಾಬಿ ಅಳ್ಳಕತ್ತಾರ. ಯಾರಿಗೆ ಮಕ್ಕಳಿಲ್ಲ, ದೇವ್ರವ್ರಿಗೆ ಜಲ್ದಿ ಮಕ್ಕಳು ಕೊಡ್ಲಿ ಅಂತ ನಾನು ಬೇಡ್ಕೋತೀನಿ. ನೋಡ್ರಿ, ಅವ್ರ ತ್ರಾಸ ನನಗೆ ನೋಡೋಕ್ಕಾಗಲ್ಲಾಗಿತ್ತು. ಆಕಿನ ಜೊತೆ ನಿನ್ನ ಹಾಸ್ಪಿಟಲ್ಗೆ ಹೋಗಿದ್ದ ತೋರಿಸ್ಕೊಂಬರ್ಲಕ್ಕ. ಆಕೆ ಅಳದೆ ಅಳ್ಳಕತ್ತೀವಪ್ಪ, ದೇವ್ರಿಗೆ ಜಲ್ದಿ ಮಕ್ಕಳು ಕೊಡಲಿ ಮಕ್ಕಳು ಇರ್ಲಾರ್ದವ್ರಿಗೆ.
ನೋಡ್ರಿ, ಮನಿಗೆ ಬಂದನ ನಮ್ಮ ಅಣ್ಣದವ್ರು ಈಗ ಇಬ್ರು ಸ್ಕೂಲ್ನಿಂದ ಬಂದ್ಬಿಟ್ಟಾರ ನೋಡ್ರಿ. ಏನ್ ನಡ್ಸ್ಯಾರ ನಿಮ್ಮ ಪಪ್ಪ?
ಏನಿಲ್ಲ.
ಹಾಂ, ಏನ್ ನಡ್ಸಿದೋ? ಹಾಂ, ಏನು ನಡೆಸ್ತಿದ್ದಾರೆ? ಹಾಂ?
ಪಲ್ಯ ಮಾಡ್ತೀನಿ.
ಮಾರಿ ತೋರ್ಸಿ ಕಡಿ. ವಾಪಸ್ಸೇ ಮನ್ಕೊಂಡ್ಬಿಟ್ಟಿದ ನೋಡ್ರಿ. ನಜ ಭಾವಿ ಸಂಗಟ ಅವ್ರ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದ. ಆಕೀಗ ತೋರಿಸ್ತೈತೆ, ನಡಿ ಅಂಬಿಕಾ ನೀವು ಒಂದು ಹೋಗಿ ಬಂದ. ನೋಡ್ರಿ, ಎಲ್ಲ ಹೋಳಿ ಮಾಡಿ ಇಟ್ಟಿದ್ವಿ.
ಮಮ್ಮಿ ಇಲ್ಲ.
ಹೊಣೆ ಹೊಡಿಯೋ ಬರ್ಲಕ್ ಲೇಟ್ ಆಗ್ತಂದ್ರೆ ಈಗ ಮಾಡ್ಯಾರ ನೋಡ್ರಿ. ಈಗ ಇಬ್ರು ನೋಡ್ರಿ. ಏ ಬಡ ಬಡ ಎಲ್ಲ ಫ್ರೆಶ್ ಅಪ್ ಆಗಿ ಹೊಟ್ಟೆ ಚೇಂಜ್ ಮಾಡಿ.
ನಮ್ಮ ಪೇರೆಂಟ್ಸ್ ಫ್ರೆಶ್.
ಹಾಂ, ಬಂದ್ ನೋಡ್ರಿ. ನಾ ಈಗ ಮನೆಗೆ ಫೈನಲಿ ನಾ ಮನೆಗೆ ಬಂದು ಬಿಟ್ಟೆ. ನನ್ನ ಕುಟುಂಬ ಜೊತೆ ಬಂದ್ಬಿಟ್ಟೆ ನೋಡ್ರಿ. ನನಗೆ ಹಶು ಅಂದ್ರೆ ಹಶು ಆಲತ್ತಿದ್. ಬಾ ಅಂಬಿಕಾ ಹೋಗ್ಬರಮ್ಮಿ ಅಂದು ಇಲ್ಲೇ ಸಮೀಪ ಅದ ಹಾಸ್ಪಿಟಲ್ಗೆ ಹೋಗಿ ಬಂದೆವು. ನಾ ಬರೀ ಚಾರ್ ರಸ್ ತಿಂದ ಕೇಸಿನ ಎಲ್ಲ ಕೆಲಸ ಮಾಡ್ಕೊಂಡ್ ಕೇಸಿನ ಹೋಗ್ಬಿಟ್ಟಿದ್ದೆ ಆಕಿನ ಕೂಡ. ನಮ್ಮ ಅಣ್ಣದವ್ರು ಇಬ್ರು ಬಂದಾರ. ಈಗ ನನಗೆ ಹಶು ಹಶು ಆಲತ್ತದ, ಏನಾರ ತಿನ್ನಮಂದ್ರಣ ಅಂದ. ವಲ್ಲವ ಹೊರಗಿಂದ ಅಂತೀರಿ ಜರ, ಹೊರಗಿಂದೆಲ್ಲ ಜರ ಬಿಡ್ಲಕತ್ತಿಂದ ತಿನ್ನೋದು. ಈಗ ತಿಂದಿದ್ದೀನಿ. ಉಫ್, ಹಿಂಗದ ನೋಡ್ರಿ. ಬರ್ರಿ ಎಲ್ಲರೂ ಪಾಸ್ತಾ ತಿನ್ನಮ್ರಿ ಪಾಸ್ತಾ. ಏ, ಟೇಸ್ಟ್ ಹೆಂಗಾಗಿತ್ತು?
ಭಾಳ ಚಂದ.
ಟೇಸ್ಟ್ ಹೆಂಗಾಗಿತ್ತು?
ಭಾಳ ಚೆನ್ನಾಗಿತ್ತು.
ಅವಾಗ ನನಗೆ ಎಕ್ದಮ್ ಘಮ್ ಘಮ್ ವಾಸನೆ ಹೊಂಟಿತ್ತು. ತಿನ್ನು. ಭಾಳ ಚಂದ ಇತ್ತಲ್ಲ? ಮಸ್ತ್ ಆಗ್ಯದ ಇವತ್ತಿನ ಪಾಸ್ತಾ. ಗಡ್ಬಡ್ಲೇನೆ ಮಾಡೀನಿ, ಬಟ್ ಬೆಸ್ಟ್ ಆಗ್ಯದ ನೋಡ್ರಿ. ಈಗ ನಾವೆಲ್ಲರೂ ಕಲ್ಕೆಸ ಮಸ್ತನತ್ತ ಊಟ ಮಾಡತ್ತೀವಿ. ಇದಕ್ಕೆ ಹುರುಳಿ ಪಲ್ಯ ಅಂತಾರಲ್ಲ, ಹುರುಳಿ ಕಾಳು ಅಂತ, ಹುರುಳಿ ಕಾಳು ಅಂತಾರ. ಸೊ ಇದು ಅದ ರೈಸ್, ಮೊಸರ, ಮಸ್ತನತ್ತ ಎಲ್ಲರೂ ಕಲ್ತು ಊಟ ಮಾಡತ್ತೀವಿ ನೋಡ್ರಿ. ಆ ಕಡೆ ಹೋಗಿ ಬಂದ್ರೆ ಚಪಾತಿ ಮಾಡ್ಲಿಲ್ಲ, ಎಲ್ಲ ಹೋಳೆ ಇಟ್ಟಿದ. ಸೊ ಬಾಬಿ ಅಂದ್ರು, ನಡಿ ಅಂಬಿಕಾ ಜನ ನನ್ನ ಜೊತೆ ಹೋಗಿ ಬರಾಕತ್ತಿ ಅಣ್ಣ, ನಿಮ್ಮ ಅಣ್ಣ ಬೇರೆ ಕಡೆಗೆ ಎಲ್ಲಿಗೆ ಹೋಗ್ಯಾರ ಅಂದ್ರು. ನಡಿ ಹೋಗಿ ಬರಮ್ಮ ಅಂತ ಕೇಸಿಂದ್ರ ಮತ್ತೆ ಆಕಿನ ಸಂಗಟ ಹೋಗಿ ಬಂದು ಸಂತೋಷ ಫೋನ್ ಮಾಡ್ಯದ, ಪಲ್ಯ ಮಾಡ್ಬಿಡಪ್ಪ ನೀನೇ ಅಂತ. ಹೋಳಿಗೆ ಹಂಗೆ ಇಟ್ಟಿದ್ದಲ್ಲ. ಸೊ ಸಂತೋಷ್ ಪಾಣೆ ಹೊಡೆದ್ಬಿಟ್ಟ ನೋಡ್ರಿ. ಈಗ ನಾವು ನಾಲ್ಕು ಮಂದಿ ಅನ್ನಾರಿನ ಮಾಡೇ ಹೋಗಿದ್ದ. ಆಯ್ತು, ಈಗ ಮಸ್ತನ ಎಲ್ಲರೂ ಕಲ್ತು ಊಟ ಮಾಡ್ತೀವಿ. ಈ ಸಾ ಬಂದ್ರೆ ಅನ್ನ ಸಕ್ರಿ ಉಳ್ಳಕತ್ತ ನೋಡ್ರವ. ಬೇರೆ ಊಟ ಮಾಡಮ್. ಸೊ ಹೆಂಗಾಗ್ಯದ ಪಲ್ಯ? ಭಾರಿ ಆಗ್ಯದ.
ಪಲ್ಯ ಸರಿಯಾಗೈತಿ.
ಮಾಡಿ ಮಾಡಿ ನೋಡ್ರಿ. ಈಗ ಗೆಣಸ್ ತೊಳ್ಕೊಳಕತ್ತೀನಿ. ಮನ್ ಗೆಣಸ್ ತಂದಿದ್ದು ಮಾಡೇ ಇಲ್ರಿ ನಾ ರೀ. ನಿನ್ ಮಾಡ್ಬೇಕಂದ್ರ ಮಾಡೋದೇ ಆಗ್ಲಿಲ್ಲ. ಈಗ ಇವ್ ಒಂದ್ ನಾಲ್ಕು ಗೆಣಸವ. ಈಗ ನಮ್ಮ ನಾಲ್ಕು ಮಂದಿಗೆ ಒಂದೊಂದು ಅತ್ತ ಒಂದ್ ಎರಡು ಉಳ್ಳಾಗಡ್ಡಿ, ಆಲೂಗಡ್ಡಿ ಅವ ರೀ. ಇವನು ಕುದಿಸ್ಕೊತೀನಿ. ಇವ್ರಿಬ್ರಿಗೆ ಚಿಕ್ಕು ಬಿಕ್ಕು ಪರೋಟ ಮಾಡ್ಕೊಡ್ಲಕ್ ಬರ್ತದ. ಈಗ ಬಡ ಬಡ ಮಾಡ್ಕೊತೀನಿ. ಇದ್ರಾಗೆ ಕುದಿಸ್ಕೊಂಡ್ಬಿಡ್ತೀನಿ ರೀ. ಹೆಂಗ ಕುದಿಸ್ಕೋ ಕೈ ನಿಂತ. ಈಗ ಮತ್ತೀಗ ಅವ್ರಿಬ್ರಿಗೆ ಹೋಗಿ ಕರ್ಕೊಂಡ್ ಬರ್ಬೇಕು. ಈಗ ಗೆಣಸಿಟ್ಟಿ ಸ್ವಲ್ಪ ಇಬ್ರು ಜೊತೆ ಚಾ ಕುಡ್ದು ಅವ್ರಿಬ್ರಿಗೆ ಹೋಗಿ ಕರ್ಕೊಂಡ್ ಬರ್ತೀವಿ.
ಅನ್ನ ತಕೊಂಡು ಇಟ್ಕೊಂಡು ಇನ್ನ ಪಲ್ಯ ಅದ, ಅದಕ್ಕೆ ಸ್ವಲ್ಪ ಚಪಾತಿ ಮಾಡಿ ಬಿಟ್ಬಿಡ್ಬೇಕಂತ ಅಲ್ಲತ್ತೀನಿ. ನೋಡಮ್ರಿ ಏನೇನಾಗ್ತದೆ. ಈಗ ನೋಡ್ರಿ, ನನ್ನ ಮಸ್ತನತ್ತೆ ಎಲ್ಲ ಕಸ ಪಸ ಎಲ್ಲ ಗುಡ್ಸ್ಕೋದಾಗ್ಯದ, ಎಲ್ಲ ಬಟ್ಟೆ ಎಲ್ಲ ಇವೆಲ್ಲ ಹಾಸಿಗೆ ಎಲ್ಲ ಚಂದ ಮಾಡಿ ಇಟ್ಬಿಟ್ಟೆ. ಯಾಕಂದ್ರೆ ಚಿಕ್ಕ ಮಿಕ್ಕು ಟ್ಯೂಷನ್ ಇದು ಸ್ಕೂಲಿಂದ ಬಂದ್ಬೇಕು ಅವ್ರಿಗೆ ಫ್ರೆಶ್ ಅಪ್ ಮಾಡಿ ಊಟ ಮಾಡಿ ನಾ ಮಂಗಸ್ಬಿಡ್ತೀನಿ ರೀ. ಮತ್ತೆ ಅವ್ರು ಹೋಗ್ಬೇಕು, ಮತ್ತೆ ನಾವು ವಾಪಸ್ ಎಲ್ಲ ಸಾಫ್ ಸೂಪ್ ಮಾಡ್ಕೋಬೇಕು ನೋಡ್ರಿ. ಒಂದು ಮೋಸಂಬಿ ಇಟ್ಕೊಂಡು ತಿಂತೀನಿ ಅಂತ ಕೇಸಿನ ಸಂತೋಷ್ ಚಾ ಕುಡಿಯಲ್ಲ ಬಲ್ಲತ್ತನ, ಆಮೇಲೆ ಕುಡಿತೀನಲ್ಲತ್ತನ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಈಗ ಬಡ ಬಡ ಇದು ಗೆಣಸು ಉದಿಸ್ಕೊತೀನಿ ರೀ. ಮತ್ತು ಮನೆಗೆ ಬಂದು ಈಗ ರೈಸ್ ಅದ ರೀ, ಪಲ್ಯ ಅದ, ಒಣ ಚಪಾತಿ ಮಾಡಿಬಿಡ್ತೀನಿ. ಮತ್ತು ಏನಾರ ಎಗ್ಗಿಗೆ ಏನಾರ ಕುದಿಸ್ಕೊಂಡ್ಬಿಡ್ತೀನಿ ರೀ. ನೋಡ್ತೀನಿ ನಾ ಏನೇನಾರ ಮಾಡಬೇಕು. ರವಾರಿ ಅದ, ಶೀರಾ ಮಾಡಲಿ ಬೇಡ ಯೋಚನೆ ಮಾಡ್ತೀನಿ ನೋಡಮ್ಮ. ಈಗ ಗೆಣಸರಿ ಕುದ್ಸಕ್ರೆ ಇಟ್ಟೀನಿ ರೀ. ಹ್ಯಾಂಗ ಚಿಕ್ಕ ಮಿಕ್ಕುಗ ಸ್ವಲ್ಪ ಆಲೂ ಪರೋಟ ಮಾಡ್ಬೇಕಂತಂದ್ರೆ ಎಡ ಆಲೂಗಡ್ಡಿನೂ ಇಟ್ಬಿಟ್ಟಿನಿ. ಸಂತೋಷ್ ನೋಡಿ ಶಾಕ್ಸ್ ತಿನ್ನಂಗಿಲ್ಲ. ನಾನು ಒಂದು ಸ್ವಲ್ಪ ಈಗ ಇವತ್ತನಾಳೆ ಸ್ವಲ್ಪ ಊಟ ಜರ ಕಮ್ಮಿನೇ ಮಾಡ್ಲಕತ್ತೀನಿ. ಸೊ ಪರೋಟ ಗಿರಟ ಜರ ಆಯ್ಲಿ ಐಟಮ್ ಜರ ಬಿಡ್ಬೇಕಂತದ ನೋಡ್ತೀನಿ ರೀ, ಎಷ್ಟು ಬಿಡ್ತೀನಿ ಎಷ್ಟು ಬಿಡಲ್ಲ ಅದ್ಕೇಸಿನ ನೋಡಂಬ್ರತ್ ಹೌದಿಲ್ಲ. ಈಗ ಅನ್ಕತನ ಏನು ಮಾಡ್ತೀನಿ ಅಂದ್ರೆ ಸಂತೋಷ್ ಅವರು ದೋಸ್ತನ ಫೋನ್ ಬಂದದ, ಈಗ ಅವ್ರು ಮಾತಾಡ್ಲಕತ್ತಾರ. ಅನ್ಕತನ ಒಂದು ಮೋಸಂಬಿ ತಿಂತೀನಿ, ಮೋಸಂಬಿ ಬಾರಿ ಎಲ್ಲರೂ ಕಲ್ತೀನಿ ಅಂದ್ರೆ ಎಲ್ಲರೂ ಎಲ್ಲತ್ರಿ ಭಾಳ ಓವರಾಗಿ ಮಾತಾಡ್ತೀರತ್ತ. ಸೋರಿ, ಒಂದು ಮಾತು ಹೇಳ್ತೀನಿ ಕೇಳ್ರಿ, ನಿಮಗೆ ನೋಡಕ್ಕನ ಭಾಳ ಖುಷಿ ಖುಷಿಯಾಗಿ ಕಾಣಿಸ್ತೀನಿ ರೀ, ಆದ್ರೆ ನಾ ಅಟ್ ಖುಷಿ ಇಲ್ರಿ. ಖರೆ ಜನ್ವನ್ನಾಗಿ ಹೇಳ್ಬೇಕಂದ್ರೆ, ಮನಸ್ಸಿನ ಮಾತು ಹೇಳ್ಬೇಕಂದ್ರೆ ನನ್ನ ಗಂಡ ನನಗೆ ಮನಾರ್ ರಾಣಿ ಹಂಗೆ ಇಟ್ಟಾನ್ರಿ, ರಾಣಿ ಅನ್ ಮಹಾರಾಣಿ ಹಂಗೆ ಇಟ್ಟಾನ. ಆದ್ರೆ ಭೀ ಒಂದು ಸಮಯ ಅಂದಾಗ ಬಂದಾಗ ನನಗೆ ನನ್ನೋರು ತನ್ನೋರು ಅನ್ನೋರು ಬೇಕಂತಾರಲ್ರಿ. ಅಂಥ ಸಿಚುವೇಶನ್ದಾಗ ನೋಡ್ರಿ ಮನ್ಸಿಗೆ ಭಾಳ ನೋವು ಆಗ್ತದೆ, ಹೌದಿಲ್ಲ? ಗಂಡನ ಮನ್ಯಾಗ ನೋಡ್ರಿ ಎಂಥ ಹೋಳ್ಗೆ ತುಪ್ಪ ಉಂಡೋರ್ನು ನೋಡ್ರಿ ತವ್ರ ಮನೆ ಆದಂಗೆ ಆಗಲ್ಲ ಅಂತಾರೆ. ಆದ್ರೆ ನಾ ಫುಲ್ಲು ಕೋಶಿಶ್ ಮಾಡ್ತೀನಿ ರೀ, ಭಾಳ ಮ್ಯಾನೇಜ್ ಮಾಡ್ತೀನಿ. ನನ್ನ ಪೂರ ಧ್ಯಾನ ಅದಲ್ರಿ, ಪೂರ ಧ್ಯಾನ ಅಲ್ರಿ, ಪೂರಾ ಈ ಕಡೆ ಇರ್ಬೇಕು ನಂದು. ಎಕ್ಕಡೆ ಭೀ ಡೈವರ್ಟ್ ಆಗಬಾರ್ದು, ಎಕ್ಕಡೆ ಭೀ ತಿರ್ಗಾಡಬಾರ್ದು, ಎಕ್ಕಡೆ ಭೀ ಅಂದ್ರೆ ಹೊಳ್ಳಬಾರ್ದು ಅಂತ ಭಾಳ ಕೋಶಿಶ್ ಮಾಡ್ತೀನಿ ಖರೆ ಅದು. ಆದ್ರೆ ಒಂದೊಂದು ಟೈಮ್ನಾಗ ಹೆಂಗೆ ಅನಿಸ್ತದ, ನಾನು ಮನುಷ್ಯನೇ ಇದ್ದೀನಲ್ರಿ, ನನಗೆ ಕಷ್ಟ ಸುಖ ದುಃಖ ಅನ್ನೋದು ಆಗ್ತದಿಲ್ಲ ಹೇಳ್ರಿ ನೋಡಮ್ಮ ನೀವೇ. ಆ್ಯಕ್ಚುಲ್ದಾಗ ನಂಗೆ ಮನಸ್ಸು ಭೀ ಇಲ್ರಿ ಬ್ಲಾಗ್ಸ್ಗಳು ಮಾಡ್ಬೇಕಂತಂತ, ಅಂದ್ರೆ ಭೀ ನಾ ಮಾಡಾಕತ್ತೀನಿ ರೀ ಸುಮ್ಮ ಹಾಗೆ. ಯಾಕಂದ್ರೆ ತವ್ರ ಮನೆ ಹೋಲ ನೋವು ಕಷ್ಟ ನೋವು ಏನದ ನೋಡ್ರಿ, ಅದು ನನಗದ, ನನ್ಗೆ ಗೊತ್ತದ ಅದ್ರದ್ದು ಏನದ ಅಂತ. ನೀವೆಲ್ಲರೂ ಹೇಳತ್ತೀರಿ ನಿಮ್ಮ ಲವ್ ಸ್ಟೋರಿ ವಿಡಿಯೋ ಹಾಕ್ರಿ ಹಾಕ್ರಿ ಅಂತ, ಹಾಕ್ತೀನಿ ರೀ. ಬಟ್ ಒಂದೆರಡು ಕರಡಿನಿಂದ ಪರ್ಮಿಷನ್ ಬಂದಿಲ್ಲ. ಯಾಕಂದ್ರೆ ಮೊದಲೇ ನಾವು ಭಾಳ ಮರ್ಯಾದೆ ತೆಗ್ದೀವಂತ ಎಲ್ಲರದು. ಸೊ ಅದಕ್ಕೋಸ್ಕರ ಜರ ವೇಟ್ ಅದ ರೀ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ದಾಗ ಬರೀ ರೊಕ್ಕ ಗಳಿಸೋದು ಒಂದೇ, ಎಂಜಾಯ್ಮೆಂಟ್ ಒಂದೇ, ನಮ್ಮ ಖುಷಿ ನಾವು ನೋಡ್ಕೊಂಡ್ರೆ ಒಂದೇ ಅಲ್ರಿ. ಎಲ್ಲರದು ನೋಡಿ ನಡಿಬೇಕಾಗ್ತದೆ, ಹೌದಲ್ರಿ? ಖರೇದ ತಪ್ಪದ ನಂಗೆ ನೀವೇ ಹೇಳ್ರಿ. ಕೆಲವೊಂದು ಅಂತಾರೆ, ಎಟ್ಟು ಊರಾಗ ಮಾತಾಡ್ತಿ, ಎಟ್ಟು ನಿನಗೆ ಗಂಡ, ನಿನಗೆ ಅತ್ತಿ, ನಿನಗೆ ಮಾವ, ಏನಂತಾರೆ, ನಿನಗೆ ಮಕ್ಕಳಿದ್ದಂಗೆ ಮಾತಾಡ್ತಿ ಅಂತ. ಯಾಕಂದ್ರೆ ನೋಡ್ರಿ, ನಾ ಹಂಗೆ ಅವ್ರಿಗೆ ನೋಡ್ಕೋತೀನಿ, ಅವ್ರು ನನಗೆ ಹಾಗೆ ನೋಡ್ಕೋತಾರೆ. ಅಷ್ಟು ಪ್ರೀತಿ ವಿಶ್ವಾಸ ನಾನು ಅವ್ರಿಗೆ ಕೊಡ್ತೀನಿ, ಅವರು ನನಗೆ ಕೊಡ್ತಾರೆ. ಅದು ನಮ್ಮ ಮ್ಯಾಗ ಡಿಪೆಂಡ್ ಅದ ರೀ, ಹೌದಿಲ್ಲ? ಹುಡುಗಿಯರ ಹ್ಯಾಂಗೆ ಡಿಪೆಂಡ್ ಇರ್ತದೆ ರೀ. ನಾವು ನಮ್ಮ ತಂದೆ ತಾಯಿಗೆ ಹೆಂಗೆ ನೋಡ್ಕೋತೀವಿ, ಹಾಗೆ ನಮ್ಮ ಅತ್ತಿ ಮಾವಾಗ ನೋಡ್ಕೊಂಡೇವು, ನಮ್ಮ ಗಂಡ ನಮ್ಮ ಮಕ್ಳಿಗೆ ನಾವು ಅಷ್ಟೇ ಜೀವ ಮಾಡ್ದಂದ್ರೆ ಅವರು ನಮ್ಗೆ ಅಷ್ಟೇ ಜೀವ ಮಾಡ್ತಾರೆ ನೋಡಿ. ಅಷ್ಟೇನ ಹೇಳಕ್ಕೆ ಇಷ್ಟಪಡ್ತೀನಿ. ಬ್ಯಾಡ್ರಿ, ಚಿಕ್ಕು ಮಿಕ್ಕು ಕರ್ಕೊಂಬರ್ತೀವಿ ರೀ, ಆಮ್ಯಾಗ ಮಾತಾಡ್ತೀನಿ ರೀ. ಈಗ ನಾನು ಮತ್ತು ದೇವರಾಜ್ ಮಮ್ಮಿ ಇಬ್ರು ಕಲ್ತ್ ಕೇಸಿಂದ ಈಗ ತರಕಾರಿ ತೊಲಕ್ಕೆ ಬಂದೀವಿ. ತರಕಾರಿ ತೊಗೊಂಡು ಮತ್ತು ಚಿಕ್ಕು ಮಿಕ್ಕು ಕರ್ಕೊಂಡು ಕಿಸ ಹೋಗ್ತೀವಿ. ಸಂತೋಷ್ ಅಂದು ಏನೋ ಅವ್ರ ದೋಸ್ತರ ಫೋನ್ ಬಂತು, ಆಫೀಸ್ ಕೆಲಸ ಅಲ್ರಿ, ಬಿಡಪ್ಲೇನೆ ಇಲ್ಲ ಅವೆಲ್ಲ, ನೀನೇ ಹೋಗಿ ಕರ್ಕೊಂಬ ಅಂಬಿಕಾ ಅಂದರು. ಈಗ ನಾವಿಬ್ರು ಬಂದೀವಿ ನೋಡ್ರಿ. ಈಗ ಅವ್ರಿಗೆ ಕರ್ಕೊಂಡು ಹೋಗ್ತೀವಿ. ತರಕಾರಿ ತೊಲಕ್ಕೆ ಬಂದೀನಿ ರೀ. ನೋಡಮ್ಮ, ಏನಾರ ತೊಗೊಂಡು ಹೋಗಮ್ರಿ ಮನೆ. ಈಗ ತರಕಾರಿ ತೊಲಕ್ಕೆ ಬಂದೀವಿ ನೋಡ್ರಿ ನಾವು. ಫಸ್ಟ್ ನಿಮ್ಗೆ ಗೊತ್ತಾನ ಏನು ತೊತ್ತೀನಿ, ನಾ ಫಸ್ಟ್ ಟಮಾಟೆ ತೊತ್ತೀನಿ ರೀ, ಆಮ್ಯಾಗ ಎಲ್ಲ ತೊಗೊಂಡು ಹೋಗ್ತೀನಿ ನೋಡ್ರಿ. ಇವತ್ತೇನು ಪಾನಿಪುರಿ ಅಣ್ಣಂಬಲ್ ಭಾಳ ಮಂದಿ ಹರ, ಯಾಕೋ ಇವತ್ತು ಅಂಕಲ್ ಬಲ್ ಕಮ್ಮಿ ಮಂದಿ ಹರ. ಈಗ ಬಡ ಬಡ ತೊಗೊಂಡು ಹೋಗ್ಬಿಡಮ್.
ನೋಡ್ರಿ ಫ್ರೆಂಡ್ಸ್, ಈಗ ನಾ ತೋಲತ್ತೀವಿ. ಮಮ್ಮ, ಏನ್ ತೋಲತ್ತೀವಿ? ಸಾರಿ, ನಾ ತೋಲತ್ತೀವಿ ಎಗ್. ಮಮ್ಮಿ,
ಈಗೆಲ್ಲ ತರಕಾರಿ ತಗೊಂಡಿವಿ, ಈಗ ತತ್ತಿ ತಗೊಂಡು ಈಗ ಮನೆಗೆ ಹೋಗ್ತೀವಿ, ಬಂದೀವಿ.
ತೋತೀವಿ.
ಈಗ ಇನ್ನು ಈಗ ಮಾರ್ಕೆಟ್ನಿಂದ ಮೆಂತಿ ಪಲ್ಯ ತೊಗೊಂಬಂದಿನಿ ಅರ್ಧ ಕೆಜಿ, ಮತ್ತು 1 ಕಿಲೋ ಟಮಾಟೆ ತೊಗೊಂಬಂದಿನಿ. 40 ರೂಪಾಯಿ ಕಿಲೋ ಅವ ನೋಡ್ರಿ. ಮತ್ತು ಎರಡು ಬದ್ನಿಕಾಯಿ, ನನ್ನ ಮೊನ್ನೆ ಚಿಕ್ಕು ಮಿಕ್ಕು ಬರ್ತಾ ಭಾಳ ಇಷ್ಟ ಐತಂದ್ರು, ಅದಕ್ಕೆ ಮತ್ತೆ ತೊಗೊಂಬಂದಿನಿ. ಕೊತ್ತಂಬರಿ ತೊಗೊಂಬಂದಿನಿ ರೀ 10 ರೂಪಾಯಿದು. ಮತ್ತಂದ್ರೆ ಇದು ತೊಗೊಂಬಂದಿನಿ ಸೋಯಾಬೀನ, ಮ್ಯಾಗಿ ಮಸಾಲ ಮತ್ತು ಪಾಸ್ತಾ ಮಸಾಲ, ಮತ್ತಂದ್ರೆ ಒಂದು ನಾಲ್ಕು ತತ್ತಿ ತೊಗೊಂಬಂದಿನಿ. ಯಾಕಂದ್ರೆ ಇನ್ನು ಅಡುಗೆ ಅದ ರೀ, ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಮಾಡಿ ಹಾಳು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಚಪಾತಿ ಲಟಾಸಿ ಬಿಟ್ಟು ಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ, ಗೆಣಸ ಮಸ್ತನತ್ತ ಕುದ್ದವ. ಈಗ ಗೆಣಸ ನೋಡಮ್ ಹೆಂಗಾಗ್ಯದ ಹೆಂಗಿಲ್ಲ ಅದಕ್ಕೆ. ಮಸ್ತ್ ಆಗ್ಯದ ನೋಡ್ರಿ. ಈಗ ಅವ್ರಿಬ್ರಿಗೆ ಹಾಕ್ಕೊಡ್ತೀನಿ ನೋಡ್ರಿ. ಮತ್ತು ಇವೆರಡು ಆಲೂ ತೊಗೊಂಬಿಡ್ತೀನಿ ಅವ್ರಿಗೆ. ಪರೋಟ ಇದ್ರೆ ಮಾಡೋದ ಮಾಡ್ತೀನಿ, ಇಲ್ಲ ತೆಗೆದಿಟ್ಬಿಡ್ತೀನಿ ನೋಡ್ರಿ. ನೋಡಮ್ಮ ಏನು ಮಾಡ್ತೀನಿ ಅಂತ. ಇಷ್ಟೆಲ್ಲ. ಈಗ ಚಿಕ್ಕು ಮಿಕ್ಕು ಅಣ್ಣ ಇಬ್ರು ಟ್ಯೂಷನ್ಲೇ ಬಂದಾರ. ಮಸ್ತನತ್ ಈಗ ಗೆಣಸು ಉಳ್ಕೊಂತಿಲ್ಲಗತ್ತ ನೋಡಿ. ಹೆಂಗದ ಅಣ್ಣ? ಹಾಂ, ಸೂಪರ್ ಅದ. ಎರಡು ಇದು ನೀ ದೇವರಾಜಿಗೂ ಕೊಟ್ಟು ಕಳ್ಸೀನಿ, ಯಾಕಂದ್ರೆ ಅವ್ರು ಮಿಕ್ಸ್ ವೆಜ್ ಮಾಡ್ಯಾರತ್ತ, ಅವರು ಪೇಟ ಪಲ್ಯ ಮಾಡ್ಯಾರ, ಅವ್ರನ್ನೂ ಕೊಟ್ಟು ಕಳ್ಸ್ಯಾರ. ಈಗ ಇವ್ರಿಬ್ರು ಅಣ್ಣದವ್ರು ತಿಲ್ಲತ್ತಾರ ನೋಡ್ರಿ. ಅವ್ರಿಗೆ ಫೋನ್ ಹಿಡಿಬೇಡದ್ ಬೈದಿನಿ, ಗಪ್ಪಾಗ್ಯಾರ ನೋಡ್ರಿ. ಏಯ್, ಹೆಂಗಾಗ್ಯದ್ರು? ಚಂದ ರುಚಿ ಅದ, ಕಹಿ ಅದ? ಹ್ಞೂ, ಮಾಡಿ ಮಾಡಿ ತಿನ್ರಿ ತಿನ್ರಿ ಅಂದ್ರೆ. ನೋಡ್ರಿ, ಈಗ ನಾ ಸ್ವಲ್ಪ ಇದು ಕೊತ್ತಂಬರಿ ಮತ್ತು ಮೆಂತಿ ಪಲ್ಯ ಎರಡು ಸೋಸ್ಕೊತೀನಿ ಪಟ ಪಟ. ನಮ್ಮ ಅಣ್ಣದವ್ರು ಈಗ ಗೆಣಸು ತಿಂದಾರ. ಗೆಣಸು ತಿನ್ಬೇಕ ಮತ್ತು ಇನ್ನೊಂದು ಸ್ವಲ್ಪ ನಮಗೆ ಹಶ್ವಾಗ್ಯದ ಮಮ್ಮಿ, ನಮಗೆ ಫೋನ್ ಕೊಡು, ಊಟ ಮಾಡ್ಕೋತ ನೋಡ್ತೀವಂದ್ರು. ಜರ ಫೋನ್ ನಾ ಫೋನ್ಯಾಗ ಮಾತಾಡತ್ತಾನ, ಅವ್ರು ಫೋನ್ ತೊಗೊಂಡು ಊಟ ಮಾಡ್ಕೋತ ಕೂತ್ರಿ. ಈಗ ವಾಪಸ್ ಕಸ್ಕೊಂಡಿ ನೋಡ್ರಿ ಫೋನ್. ಈಗ ಅದು ಇಷ್ಟು ಊಟ ಆದ್ಬೇಕು ಇಬ್ರು ಏನು ಮಾಡ್ತೀರಿ? ಹ್ಞೂ, ಹಾಂ, ಅದಿಷ್ಟು ಉಣ್ರಿ, ಏನು ಹೋಮ್ವರ್ಕ್ ಮಾಡಿರಿ.
ಭಾಳ ಈಸಿ ಟೆಸ್ಟ್ ಅದ.
ಸರಿ ಸರಿ, ಈಗ ತತ್ತಿ ಅದು ಕುದಿಸ್ತೀನಂತ, ಮತ್ತು ಆಮ್ಯಾಗ ಸ್ವಲ್ಪ ಊಟ ಮಾಡಿ ಮಲ್ಕೋಕತ್ತೀನಂತ. ಓಕೆ, ಸರಿ, ತಿನ್ರಿ.
ಈಗ ಟೈಮ್ ಎಷ್ಟಾಗ್ಯದ ಅಂದ್ರೆ, ಟೈಮ್ ನೋಡ್ರಿ ಈಗ 7:30 ಆಗ್ಲಕತ್ತದ್ರಿ ಟೈಮ್. ಸರಿ ಸರಿ, ನೀವು ತಿನ್ರಿ ಆಮ.
ನೋಡ್ರಿ, ಫಾಲ್ತು ಟೆನ್ಷನ್ ತೊಗೊಂಡು ಮಾರಿ ಅನ್ಕೊಂಡು ಸುಟ್ಟ ಬದ್ನಿಕಾಯಿ ಮಾಡ್ಕೊಂಡು ಕೂತಾಳ. ಇದೇ ನೋಡ್ರಿ ಸುಟ್ಟ ಬದ್ನಿಕಾಯಿ ಮಾರಿ. ಹಾಂ, ಏನಾಗಿದೆ?
ಮಾಡು ಮಮ್ಮಿ.
ಏನಾಗಿಲ್ಲ. ಕೆಲವೊಂದು ಜನ ಇರ್ತಾರಲ್ಲ ನಮ್ಮೋರು ಅನ್ನೋರು, ನಮ್ಮೋರೇ ನಮಗೆ ತ್ರಾಸ ಕೊಡ್ತಾರಲ್ಲ, ಹಂಗದ ಅಷ್ಟೇ, ಮತ್ತೇನಿಲ್ಲ. ಖರೇನೂ ನೋಡಿ, ಸುಮ್ಮನೆ ನಾವು ಮೊದಲೇ ಹೆಂಗೆ ಇದ್ದಿದ್ವಿ ಹಾಗೆ ಇದ್ರೆ ಭಾಳ ಚಂದ ಇದ್ದಿತ್ತು ನೋಡಿ. ನೋಡಿ, ಹುಚ್ಚುಚ್ಚು ಮಾಡಬೇಡ ನೋಡಿ. ಖರೆ ಭೀ ನೋಡ್ರಿ ನೀವು, ನಾವು ಮೊದಲು ಗುಲ್ಬರ್ಗ ಬರ್ಲಾರ್ದಾಗ ಭಾಳ ಖುಷಿ ಖುಷಿಲೇ ಇರ್ತಿದ್ವಿ. ಯಾರ್ದು ಟೆನ್ಷನ್ ಇದ್ದಿದ್ದಿಲ್ಲ, ಯಾರ್ದು ಕಿರಿಕಿರಿ ಇದ್ದಿದ್ದಿಲ್ಲ. ಸುಮ್ಮನೆ ಗುಲ್ಬರ್ಗ ಬರಕ್ಕೆ ಶುರು ಮಾಡ್ದೆ ಅನ್ಸ್ಲತ್ತದ ನನಗೆ. ನಾವು ಯಾರನ್ನ ಎಷ್ಟು ನಾವು ಯಾರನ್ನ ದೂರ ಇರ್ತೀವಿ ನೋಡ್ರಿ, ನಾವು ಅತಿಯಾಗಿ ಯಾರಿಗೆ ಹಚ್ಕೊಂಡಿರ್ತೀವಿ ನೋಡ್ರಿ, ಅವ್ರಿಂದ ನಾವು ಎಷ್ಟು ದೂರ ಇರ್ತೀವಿ ನೋಡ್ರಿ, ಅಟ್ಟೆ ನಮ್ಮ ಲೈಫ್ ಎಷ್ಟು ಇರ್ತದೆ ನೋಡ್ರಿ.
ಏ, ಒಂದು ಬೆಡ್ಶೀಟ್ ಕೊಡ್ರು ಆಕಿ, ಮಾರಿ ಉಡ್ಸ್ಕೊತಾಳ.
ಬೆಡ್ಶೀಟ್.
ಅವನ ಸಂತೋಷ ಖುಷಿ ಆಗ್ಲಕತ್ತದ. ನಿನ್ನ ಹಿಡ್ದು ಮಸ್ತ್ ಅಳ್ಳಕತ್ತಿದ್ ನೋಡಂತ. ನಾ ಅಂದ್ರೆ ನನ್ನ ಹಣಿ ಬಾರೆ ಕಳ್ಳಕತ್ತೀನಿ, ಯಾಕಂದ್ರೆ ನಾ ಮಾಡ್ಲಾರ್ದಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟಿನಿ. ಬಟ್ ಇಷ್ಟು ನನಗೆ ಗೊತ್ತಾಗ್ಯದ, ಇವತ್ತೇ ನಾಳೆ ನೋಡ್ರಿ ಯಾರಿಗೂ ನಂಬಕ್ಕೆ ಹೋಗ್ಬಾರ್ದು ನೋಡ್ರಿ ಅಂತ. ಅವ್ರು ಎಷ್ಟ್ಯಾಕ ನಮ್ಮೂರೇ ಇರಲಿ.
ಹ್ಞೂ, ಈಗ ಗೊತ್ತಾಯ್ತು.
ಎಲ್ಲ ಗೊತ್ತಾಗ್ಲಕತ್ತದ.
ಚಲೋ ಆಯ್ತು ಗೊತ್ತಾದ್ರ.
ಇಲ್ಲ, ನನಗೆ ಒಂದೊಂದು ಸಲ ಇದೇ ಗೊತ್ತಾಗಲ್ಲ, ಈ ಎಂತೆಂಥವ್ರು ಲವ್ ಮ್ಯಾರೇಜ್ ಆಗ್ತಾರಂತ, ಅವ್ರಿಗೆ ಯಾರು ಏನೂ ಅನ್ನಂಗಿಲ್ಲ, ಆಡಂಗಿಲ್ಲ. ನಾವು ಅಂಥದ್ದು ಏನು ತಪ್ಪು ಮಾಡಿದ್ವಿ ಗೊತ್ತಾಗಲ್ಲಾಗ್ಯದ. ಮತ್ತು ಇನ್ನೊಂದು ಮಾತು ಏನದ ಗೊತ್ತದ ರೀ, ನಾವು ಓಪನ್ನಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಎಲ್ಲಿ ನನ್ನ ಗಂಡ ನನ್ನ ಮಕ್ಕಳಿಗೆ ಮರ್ಯಾದೆ ಇಲ್ಲಲ್ಲ, ಅಲ್ಲಿ ನಾ ಚಪ್ಪಲ್ ಭೀ ಬಿಡಲ್ಲ ನೋಡ್ರಿ, ಅಲ್ಲಿ ಹೋಗಿ ನಾವು ಉಗುಳಲ್ ಭೀ ನೋಡ್ರಿ. ಇಷ್ಟದ ನಂದು. ನೀವು ತಪ್ಪರ ತಿಳ್ಕೊರಿ, ಸರಿಯಾರ ತಿಳ್ಕೊರಿ, ಏನೇ ಭೀ ತಿಳ್ಕೊರಿ, ನನಗೆ ನನ್ನ ಗಂಡ ನನ್ನ ಮಕ್ಕಳದ ಮರ್ಯಾದೆ ಭಾಳ ಇಂಪಾರ್ಟೆಂಟ್ ಅದ ನೋಡ್ರಿ. ನಾವು ಬರೀ ಖಾರ ರೊಟ್ಟಿನೇ ಉಣ್ತೀವಿ ನಮ್ಮ ಮನ್ಯಾಗ ಅನ್ನ. ಎಲ್ಲರೂ ಅಂತಾರೆ, ನಿನ್ ಕಿಟ್ಟೆ ಮನೆ ಹೆಂಗಿರ್ತೀನಿ ಹಂಗಿರ್ತಿ ಅಂತ. ನಂದು ಎಷ್ಟದ, ನಂದು ನನ್ನ ಕೆಪಾಸಿಟಿ ಎಷ್ಟದ, ನಾ ಇದ್ದೀನಿ. ನನ್ನ ಗಂಡ ಒಬ್ಬ ದುಡಿತಾನೆ, ನಾವೆಲ್ಲರೂ ಕುಂತು ತಿಂತೀವಿ. ಹೇಳಕ್ಕ ಎಲ್ಲರಿಗೆ ಬರ್ತದ್ರಿ, ಹೌದಿಲ್ಲ? ಈ ನೀನು ಕೆಲವೊಂದು ಜನ ಏನಂತಾರೆ ಗೊತ್ತಾ, ಏ ನಿನ್ ಬಲ್ ಕಾರ್ ಇರೋದಿತ್ತು, ಮನಿ ಇರೋದಿತ್ತು, ನಿನ್ನೊಂದು ಲೆವೆಲ್ ಇರೋದಿತ್ತು, ನೀ ಎಲ್ಲದಕ್ಕೆ ಬರ್ತಿದ್ದಿ ಹೋಗ್ತಿದ್ದಿ ಅಂತಂದ್ರೆ, ಕಾರ ಮನಿ ಬಂಗಾರ ಬೆಳ್ಳಿ ಇದ್ದವ್ರು ಅಷ್ಟೇ ಏನ್ರಿ ಎಲ್ಲದಕ್ಕೆ ಅಟೆಂಡ್ ಆಗಬೇಕು? ಇರ್ಲಾರ್ದವ್ರು ಎದಕ್ಕೆ ಅಟೆಂಡ್ ಆಗಂಗಿಲ್ಲ ಏನು? ಅದು ನನ್ನ ಮನಸ್ಸದ ನೋಡ್ರಿ, ನನ್ನ ಮನಸ್ಸು ಭಾಳ ದೊಡ್ಡದ. ದೇವರೊಂದು ಅದೊಂದು ಮನಸ್ಸೊಂದು ದೊಡ್ಡದು ಕೊಟ್ಟನ. ಈ ಮನಸ್ಸಿನಾಗ ಏನಂತಾರೆ, ಕಪಟ ಒಂದಿಲ್ಲ, ಸಾಕು ನನಗೆ ಅಷ್ಟೇ.
ನಾ ಎಲ್ಲರಿಗೆ ನನ್ನೋರಂತ ತಿಳ್ಕೊತೀನಿ. ಎಲ್ಲಕ್ಕಿಂತ ಜಾಸ್ತಿ ನಂಗೆ ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅತ್ತಿ ಮಾವ ನಂಗೆ ಮಸ್ತ್ ಪ್ರೀತಿ ಮಾಡ್ತಾರೆ. ಅದನ್ನು ಅಂತಾರೆ, ಹೇಗೆ ಎಟ್ಟೆ ಗಂಡ ಅತ್ತಿ ಮಾವ ಮಕ್ಕಳು ಅಂತ ಹೇಳ್ತಿ ಅಂತ. ಹೌದ್ರಿ, ನಂಗೆ ಕಷ್ಟ ಕಾಲದಾಗ ಯಾರು ಬರ್ತಾರೆ ಶ್ರೀ ನಮಗೆ?
ಯಾರು ಬರಲ್ಲ.
ಆ ಯಾರು ಬರ್ತಾರೆ ಹೇಳೋಣ ನಮ್ಗೆ ಕಷ್ಟ ಬಂದಾಗ? ನಮ್ಮ ಅತ್ತಿ ಮಾವ ಬರೇ ಸಾಲ ಸೂಲ ಮಾಡ್ರೆ ಕೊಟ್ಟು ಕಳಿಸ್ತಾರೆ. ಕಳಿಸ್ತಾರಿಲ್ಲ ರೊಕ್ಕ? ಹಾಂ, ಹೇಳೋಣ, ಕಳಿಸ್ತಾರೆ ಇಲ್ಲ?
ಹಾಂ, ಮುಂದೆ.
ಅದನ್ನು ಪ್ರಾಬ್ಲಮೇ ರೀ ಮಂದಿಗೆ. ತೋ ನೀವು ಬರ್ರಿ, ನಿಮ್ಮದು ಮುಖ ತೋರಿಸ್ತೀನಿ ಅಂತೀನಿ ರೀ ಕೆಲವೊಂದು ಜನಕ್ಕೆ ನಾ. ಇರಲಿ, ನಾ ಎಷ್ಟು ಅಳತ್ತೀನಲ್ಲ ಮ್ಯಾಗಿನವನಿಗೆ ಗೊತ್ತದ ರೀ. ನೀವೆಲ್ಲ ಅಲ್ಲತ್ತೀರಿ, ಸಂತೋಷಣ್ಣ ನಿಮ್ಗೆ ಚಂದ ಇಟ್ಟನ, ನೀವು ಯಾಕೆ ಟೆನ್ಷನ್ ತೋತೀರಿ, ಸಂತೋಷಣ್ಣ ನಿಮ್ಗೆ ರಾಣಿ ಇಟ್ಟಂಗೆ ಇಟ್ಟನ. ನನಗೆ ನನ್ನ ಮನಾರ್ ಚಂದೇ ನೋಡ್ಕೊಂಡು ಹೊಲತ್ತಾನ. ಏನೋ ನೋಡ್ರಿ, ನಿನ್ನೆ ಹಿಡಿದು ಮನಸ್ಸಿಗೆ ಒಟ್ಟೆ ಚಂದೆ ಅನ್ಸಲಾಗ್ಯದ. ಏನು ಭೀ ಮಾಡ್ಬೇಕಂದ್ರೆ ಭೀ ನಂಗೆ ಮನ್ಸಾಗಲ್ಲಾಗ್ಯದ ನೋಡ್ರಿ. ನೋಡ್ರಿ, ನಾ ಏನಾಗಳೇ ಇದು ತೊಗೊಂಬಂದಿದ್ದಲ್ರಿ, ತರಕಾರಿ ತೊಗೊಂಬಂದಿದ್ದಲ್ಲ, ಇದು ಏನಂತಾರೆ ಕೊತ್ತಂಬರಿ ಸೋಸ್ಕೊಂಡಿನಿ, ಮತ್ತಂದ್ರೆ ಮೆಂತಿ ಪಲ್ಯ ಸೋಸ್ಕೊಂಡಿನಿ ನೋಡ್ರಿ. ಹಾಲು ಗರಂ ಮಾಡಕ್ಕೆ ಇಟ್ಟೀನಿ ನಾನು. ಏನಾಗಲೇ ಸೋಸ್ಕೊ ಟೈಮ್ನಾಗ ತತ್ತಿ ಕುದಿಸ್ಕೊಂಡಿದ್ದೆ, ತತ್ತಿ ಕುದ್ದಾವ ನೋಡ್ರಿ. ಈಗ ಜಾಸ್ತಿ ಏನೂ ಮಾಡೋದು ನನಗೆ ಮನಸ್ಸಿಲ್ಲ ನೋಡ್ರಿ. ಈಗ ಬರೀ ಏನಂತಾರೆ ರೈಸ್ ಅದ, ಪಲ್ಯ ಅದ, ಮತ್ತಂದ್ರೆ ಈ ತತ್ತಿ ಸುಲ್ದು ಬಿಡ್ತೀನಿ ರೀ. ಸಂತೋಷ ಅಲ್ಲತ್ತಾರ ಇದೇ ಉಣಮ್ ಹೋಲ್ ಬಿಡು ಅಂತ. ಚಿಕ್ಕು ಮಿಕ್ಕುನು ಒಲ್ ಮಮ್ಮಿನೂ ಇನ್ನ ಈಗ ಉಂಡಿವಿ ಅಂತಂದ್ರೆ ಅದಕ್ಕೆ ಈಗ ಏನೂ ಮಾಡಲ್ಲ. ಈಗ ನೋಡ್ರಿ, ಅವರು ಆಲೂ ಪರೋಟ ಮಾಡ್ಕೊಡ್ಬೇಕತ್ತಿಲ್ಲ, ಆಲೂ ಕುದಿಸಿಟ್ಟಿದ ಒಲ್ಲಲ್ಲಕತ್ತಾರ ಅವರು. ಆಯ್ತು, ಇಷ್ಟೇ ಮಾಡ್ಕೆಸಿನ ಬಿಡ್ತೀನಿ ನೋಡ್ರಿ. ಈಗ ಹಾಲು ಕುದಿಲಿಕತ್ತು, ಅದೇ ನೋಡ್ಕೋತೀನಿ ನಿಂತೀನಿ. ಬದ್ನಿಕಾಯಿ ಬರ್ತಾ ಮತ್ತಂದ್ರೆ ಆಲೂಗಡ್ಡೆ ಪರೋಟ ಬೆಳಗ್ಗೆ ಮಾಡ್ಕೊಡ್ತೀನಿ ಪಾರುಗಳಿಗೆ, ಇಲ್ಲಾಂದ್ರೆ ಮೆಂತಿ ಪಲ್ಯ ಆಲೂಗಡ್ಡೆ ಪರೋಟ ಮಾಡ್ತೀನಿ, ನೋಡ್ತೀನಿ ರೀ, ಏನಾನೇ ಒಂದು ಮಾಡ್ತೀನಿ ಬೆಳಗ್ಗೆ. ಈಗ ಎಲ್ಲರೂ ಕಲ್ತು ಊಟ ಅದು ಮಾಡ್ತೀವಿ. ಯಾಕೋ ಮನ್ಸಿಗೆ ಒಂಥರ ಸಮಾಧಾನ ಇರ್ಲಾರ್ದಂಗೆ ಆಗ್ಲಕತ್ತದ. ಸ್ವಲ್ಪ ಈಗ ಅನ್ನ ಮತ್ತಂದ್ರೆ ಪಲ್ಯ ತತ್ತಿ ಉಂಡ್ಕೆಸಿಂದ್ರ ಮಕ್ಕೊಂಬಿಡಮ್. ಸಂತೋಷ ಮ್ಯಾಡ ಬ್ಯಾಡ ಅಂಬಿಕೆ ಮಾಡಬೇಡಿ, ಈಗ ಎಲ್ಲಿ ಮಾಡ್ತೀವಿ ಅಂತಲ್ಲತ್ತಾರ. ಅದಕ್ಕೆ ಬಿಟ್ಟೀನಿ ನೋಡ್ರಿ ನಾನು. ಹಾಲು ಕಾದವ ಆಯ್ತು, ಈಗ ಬಂದ್ ಮಾಡೀನಿ, ಈಗ ಊಟ ಮಾಡ್ತೀವಿ. ಊಟಕ್ಕೆ ನೋಡ್ರಿ, ಇದು ಪಲ್ಯ ಗರಂ ಮಾಡ್ಕೊಂಡೀನಿ, ಬ್ಯಾಳಿ ಪಲ್ಯ ಇದು ಮಾಡ್ಕೊಂಡಿದ್ವರಲ್ಲಿ. ಹುರುಳಿ ಕಾಳು ಅಂತಾರೆ ಏನಂತಾರೆ ನಂಗೆ ಹೇಳಕ್ಕೆ ಬರಲಾಗ್ಯದ, ಅದು ಅದ ರೀ. ಪ್ಲಸ್ ರೈಸ್ ಅದ, ಮತ್ತಂದ್ರೆ ಪೇಟ ಪಲ್ಯ ಅದ, ತತ್ತಿ ಅದ. ಚಿಕ್ಕು ಮಿಕ್ಕು ಊಟ ಮಾಡಲ್ಲ ಬರೀ ತತ್ತಿ ತಿಂತೀನಲ್ಲತ್ತಾರ. ಅವರಿಬ್ಬರಿಗೆ ಒಂದೊಂದು ತತ್ತಿ ಸುಲ್ದು ಕೊಡ್ತೀವಿ ನೋಡ್ರಿ, ಅಷ್ಟೇ ರೀ.
ನೋಡಿ ಗಾಯ್ಸ್, ನಾವು ಊಟ ಮಾಡತ್ತೀವಿ.
ಬರ್ರಿ ಊಟ ಮಾಡಮಿ.
ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರಿ. ಅದೇ ಬೆಳಗ್ಗೆದೇ ಅದೇ ಮಧ್ಯಾಹ್ನದೇ ಅದ ನೋಡ್ರಿ ಊಟ. ಇವರೆಲ್ಲ ಚಪಾತಿ ಮಾಡಬೇಡ ಎಲ್ಲ ಬಿಡು ಅಂತಂದ್ರೆ ಅದಕ್ಕೆ ಸುಮ್ಬಿಟ್ಟು ಮತ್ತೆ ಮಾಡಲಿಲ್ಲ ನಾನು. ಮಾಡ್ಬೇಕಂತ ಐತಿ ನನಗೆ ಪ್ಲ್ಯಾನ್, ಬೇಡ ನನ್ನ ಬಿಟ್ಟೀನಿ ನೋಡ್ರಿ ನಾನು. ಬರ್ರಿ ಎಲ್ಲರೂ ಊಟ ಮಾಡಮ್. ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಅಷ್ಟು ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.
ಏ ತಮ್ಮ ಕಾಣಿಸಲ್ಲ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ ಪ್ರೆಸ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮತ್ತು ಸಪೋರ್ಟ್ ಮಾಡಿ, ಬೆಲ್ ಐಕನ್ ಭೀ ಪ್ರೆಸ್ ಮಾಡಿರಿ.
ಇದೇ ರೀತಿ Ambika Santosh kutumba ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ಕೋತೀರಿ. ಎಲ್ಲರಿಗೂ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಿಡಮ್ರಿ. ಯಾಕಂದ್ರೆ 4 ದಿನ ಜೀವನ ಅದ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ good night.
Good night.
Good night.